ಈ ವಿಡಿಯೋದಲ್ಲಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಲ್ಲಿ ಖಾಲಿ ಇರತಕ್ಕಂಥ ಅತಿಥಿ ಶಿಕ್ಷಕರ ಅಥವಾ ಉಪನ್ಯಾಸಕರ ನೇಮಕಾತಿಗಾಗಿ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಅದರ ಬಗ್ಗೆ ಕಂಪ್ಲೀಟ್ ಆಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಕ್ರೈಸ್ ಎಂಬತ್ನಾಲ್ಕು ಅತಿಥಿ ಶಿಕ್ಷಕರ ಹುದ್ದೆಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಸೊ ಕಲಬುರಗಿಯಲ್ಲಿ ಬಹಳ ಜನ ಕಲಬುರಗಿ ಬಗ್ಗೆ ಕೇಳ್ತಾ ಇದ್ರಿ, ಕಲಬುರಗಿಯಲ್ಲಿ ಕರೆದಿದ್ದಾರೆ ಈಗಾಗಲೇ. ಸೊ ಇಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳ ವಿವರ ನೋಡಬೇಕಾದ್ರೆ, ಸೊ ಕನ್ನಡ ಹನ್ನೆರಡು, ಇಂಗ್ಲಿಷ್ ಮೂವತ್ತೊಂದು, ಗಣಿತ ಹತ್ತೊಂಬತ್ತು, ವಿಜ್ಞಾನ ಹದಿನೇಳು, ಸಮಾಜ ವಿಜ್ಞಾನ ಎರಡು, ಆಮೇಲೆ ದೈಹಿಕ ಶಿಕ್ಷಣ ಎರಡಿದ್ದಾವೆ, ಕಂಪ್ಯೂಟ್ರು ಒಂದಿದೆ ಅಂತ ಹೇಳಿದ್ದಾರೆ. ಹಂಗಾದ್ರೆ ಯಾವ್ಯಾವ ವಸತಿ ಶಾಲೆಗಳು ಖಾಲಿ ಇದಾವೆ ಅಂತಂದ್ರೆ, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ವಾಡಿ, ಚಿತ್ತಾಪುರ ಟೌನ, ಮಾಳಖೇಡ, ಜೇವರ್ಗಿ ಟೌನ, ಅರ್ಜುನಗಿ, ಕೂಗನೂರು, ಗುಂಡುಗುರ್ತಿ, ನಿಡಗುಂದ, ಹೆಬ್ಬಾಳ, ರೇವಗಿ, ಕಲಮುಡ ಗ್ರಾಮ, ಕರ್ಜಗಿ, ನೆಲೋಗಿ, ಚಿತ್ತಾಪುರ ಟೌನ, ಬೆಳಮಗಿ, ಅಡಕಿ, ಸಾವಳೇಶ್ವರ ಎಲ್ಲ ಖಾಲಿ ಇದಾವೆ. ಇನ್ನು ಕಿತ್ತೂರು ರಾಣಿ ಚೆನ್ನಮ್ಮ ನೋಡಬೇಕಾದ್ರೆ ವಾಡಿ ಇದೆ, ಕೂಡ್ಲ, ಚೌಡಾಪುರ ಕೊಡ್ಲಿ, ಆಮೇಲೆ ನರಿಬೋಳ, ಐನಾಪುರ ಇದೆ. ಅಂಬೇಡ್ಕರ್ ವಸತಿ ಶಾಲೆ ನೋಡ್ಬೇಕಾದ್ರೆ ವಾಡಿ, ಕುಂಚಾವರಂ, ಕಸಬಾ ಹೋಬಳಿ, ಅರಳಗುಂಡಗಿ ಇವೆಲ್ಲ ಇದಾವೆ. ಇಂದಿರಾ ಗಾಂಧಿ ವಸತಿ ಶಾಲೆಯಲ್ಲಿ ನೋಡ್ಬೇಕಾದ್ರೆ ಮಹಾಗಾವ, ವಾಡಿ, ನಾಲ್ವಾರ, ಮುಧೋಳ, ಖಜೂರಿ, ಕೊಳಕೂರ, ಯಡ್ರಾಮಿ ಹಾಗೂ ಎಸ್ ಎಸ್ ಟಿ ಜಗಚ್ಚಾಲೆ ಕಲಬುರಗಿ. ಅತಿಥಿ ಶಿಕ್ಷಕರ ಹುದ್ದೆಗೆ ನಿಮ್ಗೆ ಈಗಾಗಲೇ ಗೊತ್ತಿದೆ, ಹದಿನಾರು ಸಾವಿರದ ಆರುನೂರ ಐವತ್ತು ರೂಪಾಯಿ ಅಂತ ಹೇಳಿದ್ದಾರೆ. ಅರ್ಹ ಅಭ್ಯರ್ಥಿಗಳು ನಿಗದಿತ ಅರ್ಜಿ ನಮೂನೆಯನ್ನ ಏನ್ ಮಾಡಬೇಕು ಅಂದ್ರೆ ಸಂಬಂಧಪಟ್ಟ ವಸತಿ ಶಾಲೆ ನಿಮಗೆ ನೋಡಿ, ನಿಮ್ಗೆ ನಿಮ್ಮ ಊರಿಗೆ ಯಾವ್ದು ಹತ್ತಿರ ಆಗತ್ತೆ ವಸತಿ ಶಾಲೆ, ಅಲ್ಲಿ ಹೋಗಿ ನೀವು ಅರ್ಜಿ ನಮೂನೆಯನ್ನ ಪಡೆದು ಅಲ್ಲೇ ಹಾಕಿ ಅದೇ ಶಾಲೆಯಲ್ಲಿ ಕೊಡಿರಿ. ಜೂನ್ ಹದಿಮೂರೊಳಗೆ ಈ ಕೆಲಸ ಮುಗಿಬೇಕು. ಜೂನ್ ಹದಿಮೂರೊಳಗೆ ಮುಗಿಸಿದ್ರೆ ಹೆಚ್ಚಿನ ಮಾಹಿತಿ ನಿಮ್ಗೆ ಏನಾದ್ರು ಡೌಟ್ಸ್ ಕೂಡ ಇದ್ದರೆ, ಡೌಟ್ಸ್ ಇದ್ದೇ ಇರ್ತವೆ. ಸೊ ಇಲ್ಲೊಂದು ಮೊಬೈಲ್ ನಂಬರ್ ಕೂಡ ಇದೆ, nine seven three one triple eight seven eight three, Shri Iranna Arikeri ಅಂತ ಇವ್ರನ್ನ ಸಂಪರ್ಕ ಮಾಡಲು ಕೋರಿದ್ದಾರೆ. ಇನ್ನು ಕೊಡಗುದಲ್ಲಿ ಅತಿಥಿ ಶಿಕ್ಷಕರ ಹುದ್ದೆಗೆ ಅರ್ಜಿ ಆಹ್ವಾನ ಆಗಿದೆ ಕೊಡಗು. ಸೊ ಇಲ್ಲೇನು ಅಂತಂದ್ರೆ ಜಿಲ್ಲೆಯಲ್ಲಿರ್ತಕ್ಕಂಥ ಪರಿಶಿಷ್ಟ ಪಂಗಡದ ಎಸ್ ಟಿ ಇದು ನೀವು ವಾಲ್ಮೀಕಿ ಆಶ್ರಮ ಶಾಲೆಗಳಲ್ಲಿನ ಇಂಗ್ಲಿಷ್ ಕಲಿಕೆಗಾಗಿ ಎಂಟು ಅತಿಥಿ ಶಿಕ್ಷಕರ ಹುದ್ದೆಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಎಂಟು ಟೋಟಲು ಕೊಡಗದಲ್ಲಿ. ಹಂಗಾದ್ರೆ ನಿಮಗೆ ಅರ್ಜಿ ಸಲ್ಲಿಸಕ್ಕೆ ಕೊನೆಯ ದಿನಾಂಕ ಯಾವುದಪ್ಪ ಅಂತ ಕೇಳಿದ್ರೆ ಜೂನ್ ಹತ್ತು ಕೊನೆಯ ದಿನ ಆಗತ್ತೆ. ಆಮೇಲೆ ಗೌರವಧನ ಎಷ್ಟು ಕೊಡ್ತಾರೆ ಅಂತಂದ್ರೆ ಹತ್ತು ಸಾವಿರ ರೂಪಾಯಿ ಕೊಡ್ತಾರೆ ಮಾಸಿಕವಾಗಿ. ನಿಮಗೆ ಹತ್ತು ಸಾವಿರ ರೂಪಾಯಿ ನಿಗದಿಪಡಿಸಿದ್ದಾರೆ. ಜೊತೆಗೆ ಇಲ್ಲಿ ಇಲ್ಲಿ ಕ್ವಾಲಿಫಿಕೇಶನ್ ಏನಪ್ಪಾ ಅಂತಂದ್ರೆ ಆಪ್ಷನಲ್ ಇಂಗ್ಲಿಷ್ ಓದಿರ್ಬೇಕ್ರಿ, ಬಿ ಎ ಬಿ ಎಡ್ ಐಚ್ಛಿಕವಾಗಿ ಇಂಗ್ಲೀಷನ್ನು ಓದಿರ್ಬೇಕು, ಜೊತೆಗೆ ಬಿ ಎಡ್ ಕೂಡ ಮುಗಿದಿರ್ಬೇಕು, ಅದೇ ಹೇಳಿದಾರಲ್ಲ. ಜೊತೆಗೆ ಇಲ್ಲಿ ಜಿಲ್ಲಾ ಮಟ್ಟದಲ್ಲಿ ನಿಮಗೆ ಏನ್ ಮಾಡ್ತಾರೆ, ಸೆಲೆಕ್ಷನ್ ಮಾಡ್ತಾರೆ ಮೆರಿಟ್ ಆಧಾರದ ಮೇಲೆ, ಯಾವುದೇ ಎಕ್ಸಾಮ್ ಇಲ್ಲ ಏನಿಲ್ಲ. ಆಮೇಲೆ ಅರ್ಜಿಯನ್ನ ಯೋಜನಾ ಸಮನ್ವಯಾಧಿಕಾರಿಗಳು, ಸಮಗ್ರ ಗಿರಿಜನ ಅಭಿವೃದ್ಧಿ ಯೋಜನೆ, ಕೊಡಗು ಜಿಲ್ಲೆ, ಮಡಿಕೇರಿ ಜಿಲ್ಲಾ ಪಂಚಾಯತ್ ಕಟ್ಟಡ ಅಂತ ಹೇಳಿದ್ದಾರೆ. ಅಲ್ಲಿ ಹೋಗಿ ನೀವು ಸಂಪರ್ಕ ಮಾಡ್ಬೋದು, ಅಲ್ಲಿ ಸಲ್ಲಿಸ್ರಿ. ಆಮೇಲೆ ಜೊತೆಗೆ ನಿಮ್ಗೆ ಏನಾದ್ರು ಡೌಟ್ಸ್ ಇದು ಕೂಡ ಇದ್ರೆ ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ, ನೋಟ್ ಮಾಡ್ಕೊಳ್ಳಿ. Zero eight two seven two two double zero five double zero ಅಂತ ಹೇಳಿದ್ದಾರೆ. ಇದನ್ನು ಹೇಳಿದವರು ಯೋಜನಾ ಸಮನ್ವಯಾಧಿಕಾರಿ ಎಸ್ ಹೊನ್ನೇಗೌಡ ಅಂತ ಹೇಳಿದ್ದಾರೆ. ಇನ್ನು ಬೀದರ್ದಲ್ಲಿ ಅತಿಥಿ ಉಪನ್ಯಾಸಕರ ಹುದ್ದೆಗೆ ಅರ್ಜಿಗಳನ್ನ ಆಹ್ವಾನಿಸಲಾಗಿದೆ ಬೀದರ್ದಲ್ಲಿ. ಸೊ ಇಲ್ಲೇನು ಅಂತ ಕೇಳಿದ್ರೆ ಖಾಲಿ ಇರತಕ್ಕಂಥ ಅತಿಥಿ ಉಪನ್ಯಾಸಕರ ಹುದ್ದೆ ಅಂತ ಹೇಳಿದ್ದಾರೆ. ಸೊ ಹಂಗಾದ್ರೆ ಏನೇನು ನೀವು ಡಾಕ್ಯುಮೆಂಟ್ಸ್ ಕೊಡಬೇಕು ಅಂತಂದ್ರೆ ನೋಡ್ರಿ, ಹೆಸರು, ದೂರವಾಣಿ ಸಂಖ್ಯೆ, ಆಮೇಲೆ ಪೂರ್ಣ ವಿಳಾಸ, ಜನ್ಮ ದಿನಾಂಕ, ವಿದ್ಯಾರ್ಹತೆ, ಮತ್ತೆ ವಾಸಸ್ಥಳ, ಜೊತೆಗೆ ಸ್ನಾತಕೋತ್ತರ ಪದವಿ ಮತ್ತು ದೃಢೀಕೃತ ಬಿ ಎಡ್ ಅಂಕಪಟ್ಟಿ, ಆಮೇಲೆ ಜನ್ಮ ದಿನಾಂಕಕ್ಕೆ ಎಸ್ ಎಲ್ ಸಿ ಅಂಕಪಟ್ಟಿ ಇದ್ರೆ ಸಾಕು. ಆಮೇಲೆ ಜೂನ್ ಹದಿಮೂರು ಒಳಗೆ ನೀವು ಈ ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ಆಮೇಲೆ ಇಲ್ಲಿ ಕೂಡ ಏನಪ್ಪಾ ಅಂದ್ರೆ ಯಾವುದೇ ಎಕ್ಸಾಮ್ ಎಲ್ಲ ಏನಿಲ್ಲ, ಮೆರಿಟ್ ಆಧಾರದ ಮೇಲೆ ನೇಮಕಾತಿ ಮಾಡಿಕೊಳ್ಳಲಾಗೋದು ಅಂತ ಹೇಳಿದ್ದಾರೆ. ಮತ್ತೊಂದು ವಸತಿ ಶಾಲೆಗಳ ಅತಿಥಿ ಶಿಕ್ಷಕರ ನೇಮಕಕ್ಕೆ ಅರ್ಜಿ ಆಹ್ವಾನ ಅಂತ ಹೇಳಿದ್ದಾರೆ. ಸೊ ಇದು ಬಂದ್ಬಿಟ್ಟು ಕೊಪ್ಪಳ. ಸೊ ಕೊಪ್ಪಳದಲ್ಲಿ ಅತಿಥಿ ಶಿಕ್ಷಕರ ಒಂದು ಇದು ಮೊರಾರ್ಜಿ ದೇಸಾಯಿಯಲ್ಲಿ ತುಂಬ್ಕೋತಾ ಇದ್ದಾರೆ. ಸೊ ಗೌರವಧನದ ಆಧಾರದ ಮೇಲೆ ಅಂತ ಹೇಳಿದ್ದಾರೆ. ಸೇಮ್ ಎಲ್ಲ ಕಡೆ ಸೇಮ್ ಇರುತ್ತೆ ಇದು. ಆಮೇಲೆ ಇಲ್ಲಿ ಪ್ರೌಢಶಾಲೆ ವಿಭಾಗದಲ್ಲಿ ಕನ್ನಡ ಒಂದು ಖಾಲಿ ಇದೆ, ಇಂಗ್ಲಿಷ್ ಎರಡು, ಗಣಿತ ಒಂದಿದೆ, ಆಮೇಲೆ ವಿಜ್ಞಾನ ಒಂದು, ಆಮೇಲೆ ಕಂಪ್ಯೂಟರ್ ಎರಡು ಇದಾವೆ ಈ ಹುದ್ದೆಗಳು. ಮತ್ತು ಪದವಿ ಪೂರ್ವ ಕಾಲೇಜು ಕೂಡ ಇದೆ. ಇಲ್ಲಿ ಕಾಲೇಜಿನಲ್ಲಿ ಫಿಸಿಕ್ಸ್ ಇದೆ, ಆಮೇಲೆ ಕಂಪ್ಯೂಟರ್ ಇದೆ, ತಲಾ ಒಂದೊಂದು ಇದಾವೆ ಅಂತ ಹೇಳಿದ್ದಾರೆ. ಆಮೇಲೆ ಭಾಷಾ ವಿಷಯಗಳಿಗೆ ಬಿ ಎ ಬಿ ಎಡ್ ಅಥವಾ ಎಮ್ ಎ ಬಿ ಎಡ್ ಅಂತ ಹೇಳಿದ್ದಾರೆ. ಆಮೇಲೆ ಕೋರ್ ವಿಷಯಗಳಿಗೆ B S C B Ed ಅಥವಾ M S C B Ed ಅಂತ ಹೇಳಿದ್ದಾರೆ. ಆಮೇಲೆ ಕಂಪ್ಯೂಟರ್ಗೆ ಬಂದುಬಿಟ್ಟು ನೀವು ಯಾವುದು M S C computer science ಅಂತ ಹೇಳಿದ್ದಾರೆ, ಅಥವಾ ಎಮ್ ಸಿ ಎ ಅಥವಾ ಬಿ ಇ ಕಂಪ್ಯೂಟರ್ ಅಂತ ಹೇಳಿದ್ದಾರೆ. ಈ ರೀತಿ ಕೇಳಿದ್ದಾರೆ. ಆಮೇಲೆ ಭೌತಶಾಸ್ತ್ರ M S C B Ed ಅಂತ ಹೇಳಿದ್ದಾರೆ, ಎಲ್ಲ ಕೊಟ್ಟಿದ್ದಾರೆ. ಬಾಲಕಿಯರ ವಸತಿ ಶಾಲೆಗಳಲ್ಲಿ ಮಹಿಳೆಯರಿಗೆ, ಬಾಲಕಿಯರ ವಸತಿ ಶಾಲೆ ಇದ್ದು ಅಂತಂದ್ರೆ ಎಲ್ಲ ಅವೇರೆಲ್ಲ ಎಲ್ಲಿರ್ತಾವಲ್ಲ ಅಲ್ಲಿ ಮಹಿಳೆಯರಿಗೆ ಆದ್ಯತೆ ನೀಡಲಾಗುವುದು ಅಂತ ಹೇಳಿದ್ದಾರೆ. ಆಮೇಲೆ ಎಲ್ಲ ಹುದ್ದೆಗೆ ಟಿ ಇ ಟಿ ಕಡ್ಡಾಯವಾಗಿದೆ. ಇದು ಏನು ಅಂತಂದ್ರೆ ನೀವು ನೋಡ್ರಿ ಪ್ರಿಫರೆನ್ಸ್ ಕೊಡ್ತಾರೆ ಅಲ್ಲಿ. ಆ್ಯಕ್ಚುಲಿ ಅಲ್ಲಿ ಏನಾಗತ್ತಂತಂದ್ರೆ ನೀವು ಹೋದಾಗ ಅಲ್ಲಿ ಯಾರಾದ್ರೂ ಇದ್ರೆ ಅವ್ರು ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾರೆ ಅಷ್ಟೇ, ಹಾಗೇನಾಗಲ್ಲ. ಆ್ಯಕ್ಚುಲಿ ಏನಂತಂದ್ರೆ ಟಿ ಇ ಟಿ ನಡೆಯುತ್ತೆ, ಬಟ್ ಪ್ರಿಫರೆನ್ಸ್ ಅಂತ ಇಟ್ಕೊಳ್ಳಿ. ಆಮೇಲೆ ಮೆರಿಟ್ ಮತ್ತು ಸಂದರ್ಶನ ಮೂಲಕ ಆಯ್ಕೆಗಳನ್ನು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲು, ಇದು ಭಾಳ ಇಂಪಾರ್ಟೆಂಟು. ಸಂದರ್ಶನ ಅಂತಂದ್ರೆ ನಿಮಗೆ ವೆರಿಫಿಕೇಶನ್ ಇರುತ್ತೆ, ನೀನು ನಿಮ್ಮ ಒಂದು ಸರ್ಟಿಫಿಕೇಟ್ನ ವೆರಿಫಿಕೇಟ್ ಮಾಡ್ತಾರೆ ಮತ್ತು ಮೆರಿಟ್ ಲಿಸ್ಟನ್ನು ರೆಡಿ ಮಾಡ್ತಾರೆ. ಆಮೇಲೆ ಇವ್ರು ಹೇಳ್ತಾರೆ ಕೊಪ್ಪಳದಲ್ಲಿ ಮಹಿಳೆಯರಿಗೆ ಆದ್ಯತೆ ನೀಡಲಾಗುವುದು, ಹುದ್ದೆಗೆ ಟಿ ಇ ಟಿ ಕಡ್ಡಾಯ ಅಂತ ಹೇಳಿದ್ದಾರೆ. ಜೂನ್ ಹನ್ನೆರಡು ಅರ್ಹ ಅಭ್ಯರ್ಥಿಗಳು ಜೂನ್ ಹನ್ನೆರಡರೊಳಗೆ ನೀವು ಅರ್ಜಿಯನ್ನ ಅಗತ್ಯ ದಾಖಲೆಗಳೊಂದಿಗೆ ಎಲ್ಲಿ ಸಲ್ಲಿಸಬೇಕು ಅಂತ ಕೇಳಿದರೆ ಉಪನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ, ಕೊಪ್ಪಳ ಇವರಿಗೆ ಸಲ್ಲಿಸಬೇಕಾಗತ್ತೆ. ಖಾಲಿ ಇರುವ ಶಾಲೆ ಕಾಲೇಜು ಸೇರಿದಂತೆ ಹೆಚ್ಚಿನ ಮಾಹಿತಿಗಾಗಿ ಒಂದು ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ. ನೋಡಿ, ಡಿ ಸಿ ಅವ್ರ ನಂಬರ್ ಕೊಟ್ಟಿದ್ದಾರೆ, seven zero two six double eight four zero six ತ್ರೀಗೆ ಸಂಪರ್ಕಿಸಬಹುದು ಅಂತೇಳಿ ಹೇಳಿದ್ದಾರೆ. ಇನ್ನು ಮೈಸೂರು ದೃಶ್ಯಕಲಾ ಕಾಲೇಜಿನಲ್ಲಿ ಅತಿಥಿ ಉಪನ್ಯಾಸಕರ ತಾತ್ಕಾಲಿಕ ಹುದ್ದೆಗೆ ಅರ್ಜಿ ಆಹ್ವಾನ ಅಂತ ಹೇಳಿದ್ದಾರೆ. ದೃಶ್ಯಕಲಾ ಕಾಲೇಜು ಅಂತ ಹೇಳಿದ್ದಾರೆ. ಮೈಸೂರು ಚಾಮರಾಜೇಂದ್ರ ಸರ್ಕಾರಿ ದೃಶ್ಯಕಲಾ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಕೂಡ ಗೌರವ ಸಂಭಾವನೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಂಗಾದ್ರೆ ಕ್ವಾಲಿಫಿಕೇಶನ್ ಏನು ಅಂತಂದ್ರೆ ಬಿ ವಿ ಎ ಅಥವಾ ಎಂ ಬಿ ಎ ವಿದ್ಯಾರ್ಥಿಗಳು ಅಂತ ಹೇಳಿದ್ದಾರೆ. ಆಮೇಲೆ ಕಲೆ, ಚಿತ್ರಕಲೆ ನೋಡಿ ಹೇಳಿದ್ದಾರೆ ಇಲ್ಲಿ ಅವರು. ಕಲೆ, ಚಿತ್ರಕಲೆ, ಶಿಲ್ಪಕಲೆ, ಅಚ್ಚುಕಲೆ, ಗ್ರಾಫಿಕ್ಸು, ಛಾಯಾಚಿತ್ರ, ಪತ್ರಿಕೋದ್ಯಮ ಪ್ರಾಯೋಗಿಕ ಅಂತ ಹೇಳಿದ್ದಾರೆ. ಆಮೇಲೆ ಅಂಗೀಕೃತ ವಿಷಯದ ಸಂಬಂಧಪಟ್ಟ ವಿಷಯದಲ್ಲಿ ಸ್ನಾತಕೋತ್ತರ ಪದವಿ ಕೂಡ ಪಡೆದಿರ್ಬೇಕು ಅಂತ ಹೇಳಿದ್ದಾರೆ. ಕನಿಷ್ಠ ಫಿಫ್ಟಿ ಫೈವ್ ಪರ್ಸೆಂಟ್ ಅಂಕಗಳನ್ನ ಪಡೆದಿರಬೇಕು. ಜೊತೆಗೆ ಕನ್ನಡ, ಇಂಗ್ಲಿಷ್, ಹಿಂದಿ ಭಾಷಾ ವಿಷಯಕ್ಕೆ ಸಂಬಂಧಿಸಿದಂತೆ ಆಯಾ ಭಾಷಾ ಸ್ನಾತಕೋತ್ತರ ಪದವಿ ಪಡೆದಿರಬೇಕು ಅಂತ ಹೇಳಿದ್ದಾರೆ. ಜೊತೆಗೆ ಭಾರತ, ಭಾರತದ ಸಂವಿಧಾನ, ಸಂವಿಧಾನಿಕ ಮೌಲ್ಯಗಳು, ಆಮೇಲೆ ಕಾನೂನು ವಿಷಯ, ಇವೆಲ್ಲ ಸಾಕಷ್ಟು ಪೋಸ್ಟ್ಗಳಿದಾವೆ.
M S C I T ಎಲ್ಲ ಕೇಳಿದ್ದಾರೆ ಇವರೆಲ್ಲ. ಸೊ ನಿಮ್ಗೆ ಹೆಚ್ಚಿನ ಮಾಹಿತಿಗೆ ಒಂದು ವೆಬ್ಸೈಟ್ ಅಡ್ರೆಸ್ ಕೂಡ ಇದೆ, ನೋಟ್ ಮಾಡ್ಕೊಳ್ಳಿ. W W dot Mysuru dot nic dot in ಇದಕ್ಕೆ ಕೂಡ ಸಂಪರ್ಕ ಮಾಡ್ಬೋದು. ಇನ್ನೊಂದು ಕೂಡ ಕೊಟ್ಟಿದ್ದಾರೆ, ಅದನ್ನು ಕೂಡ ನೋಟ್ ಮಾಡ್ಕೊಳ್ಳಿ ಅಂತ ಕೊಟ್ಟಿದ್ದಾರೆ. W W dot C Kava Mysuru dot Karnataka dot G O V dot in. June ಹದಿನಾರೊಳಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಆಮೇಲೆ ಏನು ಅಂತಂದರೆ ಜೂನ್ ಇಪ್ಪತ್ತಾರರಂದು ಹನ್ನೊಂದಕ್ಕೆ ಮುಂಜಾನೆ ಹನ್ನೊಂದಕ್ಕೆ ಸಂಸ್ಥೆಯಲ್ಲಿ ಸಂದರ್ಶನವನ್ನು ನಡೆಸ್ತಾರಂತೆ. ಅಲ್ಲಿ ಸಂದರ್ಶನ ನಡೆಸಿ ನಿಮಗೆ ಆಯ್ಕೆ ಮಾಡ್ತಾರೆ. ಆಮೇಲೆ ನಿಮ್ಗೆ ಏನಾದರೂ ಇಲ್ಲಿ ಡೌಟ್ಸ್ ಇದ್ದೇ ಇರ್ತವೆ, ಮೈಸೂರು ಕಾವಾ ಡಿ ಇನ್ ಅಂತ ಹೇಳಿದ್ದಾರೆ, ಪ್ರಕಟಣೆ ತಿಳಿಸಿರ್ತಾರೆ. ನಿಮ್ಗೆ ಏನಾದ್ರು ಡೌಟ್ಸ್ ಇರ್ತವೆ, ನಂಬರ್ ಒಂದು ಕೊಟ್ಟಿದ್ದಾರೆ ನೋಡಿ, zero eight two one two four three eight nine three one. ಏನಾಗುತ್ತೆ, ಕೆಲವೊಂದು ಸಲ ಇದು ಓದಿದ ಕೂಡ ಅರ್ಥ ಆಗ್ತಿರಂಗಿಲ್ಲ. ಅವಾಗ ಏನು ಮಾಡ್ಕೋದ್ರೆ ನೀವು ಕಾಲ್ ಮಾಡಿ ನಂಬರ್ ಕೂಡ ಭಾಳ ಹೆಲ್ಪ್ ಆಗುತ್ತೆ. ಯಾಕಂತಂದರೆ ಮೊಬೈಲ್ ನಂಬರ್ ಅಥವಾ ಎಸ್ ಟಿ ಡಿ ನಂಬರು ನಿಮಗೆ ಮಾಹಿತಿಯನ್ನು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಸೊ ನೋಟ್ ಮಾಡ್ಕೊಳ್ಳಿ. ಇನ್ನೊಂದು ಮುನ್ನೂರ ಹತ್ತೊಂಬತ್ತು ಅಂಗನವಾಡಿ ಕಾರ್ಯಕರ್ತೆ ಸಹಾಯಕರ ಸಹಾಯಕಿಯರ ಹುದ್ದೆಗಳಿಗೆ ಅಂತ ಹೇಳಿದ್ದಾರೆ, ಅರ್ಜಿ ಆಹ್ವಾನ ಅಂತ ಹೇಳಿದ್ದಾರೆ. ಇದು ಎಲ್ಲಿ ಅಂತ ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮೈಸೂರು ಅಂತ ಹೇಳಿದ್ದಾರೆ. ಮುನ್ನೂರ ಹತ್ತೊಂಬತ್ತು ಅದಾವ ಅಂತ ನೋಡ್ರಿ. ಸೊ ಅರ್ಜಿ ನಮೂನೆಯನ್ನ ಸಲ್ಲಿಸಲು ಕೊನೆಯ ದಿನಾಂಕ. ಆಮೇಲೆ ಇಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ ಆಸಕ್ತ ಮತ್ತು ಅರ್ಹ ಅಭ್ಯರ್ಥಿಗಳು ಡಬ್ಲ್ಯೂ ಸಿ ಡಿ ಮೈಸೂರು ನೋಡಿ, ವೆಬ್ಸೈಟ್ ಅಡ್ರೆಸ್ ಕೊಟ್ಟಿದ್ದಾರೆ ಅವರು, W C D Mysuru W C D Mysuru ಈ ವೆಬ್ಸೈಟ್ ಮೂಲಕ ಆನ್ಲೈನ್ದಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ, ಆಫ್ಲೈನ್ ಇಲ್ಲ. ನೀವು ಆರಾಮಾಗಿ ಕೂತ್ಕೊಂಡು ಮನ್ಯಾಗ ಕೂತ್ಕೊಂಡು ಆನ್ಲೈನ್ ಹಾಕ್ರಿ, ಮುಗೀತು ನಿಮ್ದು ಕೆಲಸ, ಹೌದಾ? ಆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ, ಆನ್ಲೈನ್ದಲ್ಲಿ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಹದಿನೈದು ಆರು ಎರಡು ಸಾವಿರದ ಇಪ್ಪತ್ತೈದು, ಇದೇ ತಿಂಗಳು ಹದಿನೈದು ತಾರೀಕು ತನಕ. ಅಂದ್ರೆ ಆನ್ಲೈನ್ದಲ್ಲಿ ಆರಾಮಾಗಿ ಸಲ್ಲಿಸ್ಬೋದು. ಡಬ್ಲ್ಯೂ ಸಿ ಡಿ ಅಂತಂದ್ರೆ ಏನು ಗೊತ್ತನ್ರಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಮೈಸೂರು ಅಂತ. ವೆಬ್ಸೈಟ್ ಅಡ್ರೆಸ್ ನೆನ್ಪಿಟ್ರಿ, ಡಬ್ಲ್ಯೂ ಸಿ ಡಿ. ಹಂಗಾರೆ ಎಷ್ಟು ಅದಾವ ಟೋಟಲ್ ಅಂದ್ರೆ ಮುನ್ನೂರ ಹತ್ತೊಂಬತ್ತು. ಕ್ವಾಲಿಫಿಕೇಶನ್ ಏನಪ್ಪಾ ಅಂತ ಕೇಳಿದ್ರೆ ಜಸ್ಟ್ ಹನ್ನೆರಡನೇ ತರಗತಿ ಹತ್ತನೇ ತರಗತಿ ಆದವರು ಸಲ್ಲಿಸ್ಬೋದು. ಸುಮ್ಮನೆ ಆರಾಮಾಗಿ ಸಲ್ಲಿಸ್ಬಿಡ್ರಿ, ಆಯ್ತಂದ್ರೆ ಆಮೇಲೆ ಯೋಚನೆ ಮಾಡಕತ್ರ, ಹೌದಿಲ್ರಿ? ಸಲ್ಲಿಸೋದ್ರಿ ಫಸ್ಟ್ ಅರ್ಜಿ ಸಲ್ಲಿಸೋದು, ಆಮೇಲೆ ಆಯ್ತಂದ್ರೆ ಯೋಚನೆ ಮಾಡೋದು ಹೋಗ್ಲೋ ಬೇಡ ಅಂತೇಳಿ, ಹೌದಾ? ಸೊ ಮೆರಿಟ್ ಆಧಾರ ಮೇಲೆ ಇರ್ತಾವ, ಆಗ್ತಕ್ಕಂಥ ಸಾಧ್ಯತೆ ಭಾಳ ಇರ್ತಾವೆ. ಆನ್ಲೈನ್ ಅರ್ಜಿಯು ಹದಿನಾರು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭ ಆಗುತ್ತದೆ ಅಂತ ಹೇಳಿದ್ದಾರೆ. ಅಂದ್ರೆ ಹೋದ ತಿಂಗಳ ಪ್ರಾರಂಭ ಆಗೈತ್ರಿ. ಹದಿನೈದು ಆರು ಈ ತಿಂಗಳ ಹದಿನೈದು ತಾರೀಕು ತನಕ ಐತಿ ನೋಡ್ರಿ ಟೈಮಿಂಗ್. ಸೊ ಅದಕ್ಕಾಗಿ ವೆಬ್ಸೈಟ್ ಅಡ್ರೆಸ್ ಕೂಡ ಮತ್ತೊಮ್ಮೆ ನೋಟ್ ಮಾಡ್ಕೊಳ್ಳಿ. ಆನ್ಲೈನ್ ಐತಿ, ಏನು ತಲೆ ಕೆಡಿಸ್ಕೊಳ್ಳಿ, ಎಲ್ಲಿ ಹೊರಗೆ ಹೋಗ್ಬೇಕಲ್ಲ ಏನಿಲ್ಲ, ಹೌದಿಲ್ರಿ? Mysuru Mysuru dot nic dot in ಈ ವೆಬ್ಸೈಟ್ಗೆ ನೀವು ಆನ್ಲೈನಲ್ಲಿ ಹೋಗಿ ಅರ್ಜಿಯನ್ನು ಸಲ್ಲಿಸಬೇಕು.
ಆಮೇಲೆ ಕನಿಷ್ಠ ವಯೋಮಿತಿ ಹತ್ತೊಂಬತ್ತಾಗಿರ್ಬೇಕ್ರಿ, ಗರಿಷ್ಠ ಮೂವತ್ತೈದು ಆಗಿರ್ಬೇಕು ನೋಡ್ರಿ, ಇದಕ್ಕಿಂತ ಹೆಚ್ಚಾಗಿರಬಾರ್ದು. ಆಮೇಲೆ ವಯಸ್ಸಿನ ವಯೋಮಿತಿ ಸಡಿಲಿಕೆ ಇರ್ತದ್ರಿ, ಒ ಬಿ ಸಿಗೆ ಮತ್ತು ಎಸ್ ಸಿ ಎಸ್ ಟಿಗೆ ವಯೋಮಿತಿ ಸಡಿಲಿಕೆ ಇರ್ತದೆ. ಅಭ್ಯರ್ಥಿಗಳು ಹನ್ನೆರಡನೇ ತರಗತಿ ಹತ್ತನೇ ತರಗತಿ ಅಂತ ಕೊಟ್ಟಿದ್ದಾರೆ. ಇಲ್ಲೊಂದು ಲಿಂಕ್ ಕೂಡ ಇದೆ ನೋಡ್ರಿ, ಬೇಕಾದ್ರೆ ನಿಮಗೆ ಲಿಂಕನ್ನು ನೋಡ್ಕೊಡ್ರಿ. ನಾ ಇದನ್ನ ಕಮೆಂಟ್ ಬಾಕ್ಸ್ನ ಕೂಡ ಕೊಡ್ತೀನಿ, ನೀವು ಇದನ್ನ ಲಿಂಕ್ ಕ್ಲಿಕ್ ಮಾಡಿದ್ರೆ ಸಾಕು, ಡೈರೆಕ್ಟ್ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಮನೆಯಲ್ಲಿ ಕೂತು ಆರಾಮಾಗಿ ಅಪ್ಲಿಕೇಶನ್ ಹಾಕ್ಬೋದು. ಸೊ ಇಷ್ಟು ಇವತ್ತಿನ ಸುದ್ದಿಗಳು. ಮತ್ತೆ ಸಾಯಂಕಾಲ ಬರ್ತೀನಿ. ಆ್ಯಕ್ಚುಲಿ ನಿನ್ನೆ ಒಂದು ನೆಟ್ವರ್ಕ್ ಇಶ್ಯೂ ಆಯ್ತು ಆ್ಯಕ್ಚುಲಿ. ಸೊ ವಿಡಿಯೋ ಇಷ್ಟ ಆಗಲಿ ಆಗದೇ ಇರಲಿ, ಲೈಕ್ ಮಾಡಿ, ಜಾಸ್ತಿ ಜನಕ್ಕೆ ನಮ್ಮ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ದಯವಿಟ್ಟು ಶೇರ್ ಮಾಡಿ, ದಯವಿಟ್ಟು ಲೈಕ್ ಮಾಡಿ, ಆಗಲಿ ಆಗದೆ ಇರಲಿ ಅಂತ ಹೇಳ್ತಾ, ಯಾಕಂದ್ರೆ ನೀವು ಲೈಕು ಶೇರ್ ಮಾಡೋದ್ರಿಂದ ಇನ್ನಷ್ಟು ಹೊಸ ಹೊಸ ವಿಷಯಗಳನ್ನ ಹೇಳಲಿಕ್ಕೆ ನಮಗೆ ಹುಮ್ಮಸ್ ಬರುತ್ತೆ ಅಂತ ಹೇಳ್ತಾ.